ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕಾವ್ಯ. ತುಂಬ ದಿನಗಳ ನಂತರ, ತುಂಬ ದಿನಗಳಲ್ಲ, ತಿಂಗಳೇ ಆಯಿತು ಅಂತ ಅನಿಸುತ್ತೆ. ತಿಂಗಳು ಒಂದೆರಡು ತಿಂಗಳು ಆಗಿರ್ಬೋದು ನಾನು ವೀಡಿಯೋ ಹಾಕಿ. ಎರಡು ತಿಂಗಳು ಮೇಲೆ ಆಗಿದೆ ಅನಿಸುತ್ತೆ. ಎರಡು ತಿಂಗಳಾಯಿತು ಫ್ರೆಂಡ್ಸ್ ವೀಡಿಯೋ ಹಾಕಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನಗೆ ಗೊತ್ತು ನೀವೆಲ್ಲರೂ ಬೇಜಾರು ಮಾಡ್ಕೊಂಡಿರ್ತೀರಾ ಅಂತ. ಏನು ಮಾಡೋಕ್ಕಾಗುತ್ತೆ, ಕೆಲವು ಸರಿ ಹೀಗಾಗುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮಿಸಿ. ಇವತ್ತು ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ M S N Bangalore cartoon ಚಾನಲಲ್ಲೂ ಕೂಡ ವಿಡಿಯೋ ಹಾಕ್ತಾ ಇದ್ದೀನಿ, ಅದನ್ನು ಕೂಡ ನೋಡಿ. ಹಾಗೆ ಈ ಚಾನಲಲ್ಲೂ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಇನ್ಮೇಲೆ ಡೈಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇದು ಒಂದು ಹಳ್ಳಿ ರೀತಿಯ ಸ್ಟೋರಿ ಆಗಿರುತ್ತೆ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಬೇಗ ಬೇಗ ವಿಡಿಯೋ ಶುರು ಮಾಡೋಣ. ಉಫ್ ಅಪ್ಪ, ಉಫ್, ಏನು ಬಿಸಿಲು, ನೀರು ತರೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತಪ್ಪ.
ಅರೆ ಕಾವ್ಯ, ಅಯ್ಯೋ ನಿನ್ನ ಕುಡಿಲಿ ಕುಡಿಲಿ ಬಿನ್ಗೆನ. ಏನ್ ಕಾವ್ಯ ನೀನು, ನೀರ್ ಖಾಲಿಯಾಗಿದೆ ಅಂತ ಹೇಳಿದಿದ್ರೆ ನಾನು ಹೋಗಿ ತಗೊಂಬರ್ತಾ ಇರ್ಲಿಲ್ವಾ? ನಾನು ಹೇಳಲಿಲ್ವಾ ಕೆಲ್ಸ ಎಲ್ಲ ಮಾಡಬೇಡ, ತೂಕವಾಗಿರೋದೆಲ್ಲ ಎತ್ತಬೇಡ ಅಂತ? ಹಾ, ಹೇಳಿದ್ರು ನೀನ್ ಮತ್ತೆ ಮತ್ತೆ ಹಂಗೆ ಮಾಡ್ತೀಯಲ್ಲ.
ಅದು ಹಂಗಲ್ಲ ರೀ ಪಾಪ, ನೀವು ನಿನ್ನೆ ರಾತ್ರಿ ಎಲ್ಲ ಕೆಲಸ ಮಾಡಿದ್ದೀರಾ. ಅದು ಅಲ್ಲದೆ ನೀವು ರಾತ್ರಿ ಬಂದಿದ್ದು ಎರಡು ಗಂಟೆಗೇನೋ, ಅಷ್ಟೊಂದು ಕೆಲಸ ಇತ್ತು ಅಂತ ಬೇರೆ ಹೇಳಿದ್ದೀರಾ. ಅಷ್ಟು ಕೆಲಸ ಮಾಡಿದ್ದೀರಾ, ಸ್ವಲ್ಪ ಆರಾಮಾಗಿರಲಿ ಅಂತ ನಾನೇ ನೀರು ತಗೊಂಡು ಬಂದೆ.
ಕಾವ್ಯ, ಏನ್ ಮಾತಾಡ್ತಿದ್ಯಾ ನೀನು ಇಂಥ ಟೈಮಲ್ಲಿ? ಇಲ್ಲ ಇಲ್ಲ, ಇದು ಸರಿಯಲ್ಲ, ತುಂಬಾ ಸುಸ್ತಾಗಿದೆ ಅಂತ ಅನಿಸ್ತಾ ಇದೆ. ಬಾ ಕುತ್ಕೋ ಬಾ, ನಾನು ಹೋಗಿ ನೀರ್ನ ಒಳಗಡೆ ಇಟ್ಬಿಟ್ಟು ಬರ್ತೀನಿ. ಇನ್ನೂ ನಿಂತ ಇದೆಯಲ್ಲ, ಬಾ ಕಾವ್ಯ ಕುತ್ಕೋ.
ಹ್ಞೂ ಇರಿ, ಕುತ್ಕೊಳ್ತೀನಿ.
ನೋಡು, ಇದೇ ಕೊನೆ, ಮತ್ತೆ ಇನ್ನೊಂದ್ಸತಿ ಹಿಂಗೆಲ್ಲ ಮಾಡ್ಬೇಡ. ಎಲ್ಲಾದ್ರೂ ಬಿದ್ದಿದ್ರೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಕತೆ?
ಹ್ಞೂ ಅದು ಹಾಗಲ್ಲ ರೀ, ನಾನು ಹೇಳದ್ನಲ್ಲ ನೀವು ತುಂಬ ಸುಸ್ತಾಗಿರ್ತೀರಂತ ಹೀಗೆ ಮಾಡಿಬಿಟ್ಟೆ. ಆಯಿತು ಬಿಡಿ, ಇನ್ನೊಂದ್ಸರಿ ಮಾಡೋದಿಲ್ಲ.
ಹ್ಮ್ ಸರಿ ಆಯ್ತು. ಕುಡಿಯೋದಕ್ಕೆ ನೀರ್ ಕೊಡ್ಲಾ? ಸುಸ್ತಾಗ್ತಿದ್ಯಾ?
ಇಲ್ಲ ಇಲ್ಲ, ನೀರೇನು ಬೇಡ ಬಿಡಿ, ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಕಾವ್ಯಕ್ಕ, ಕಾವ್ಯಕ್ಕ! ಅರೆ ಸರೋಜಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯೆ, ಹಬ್ಬ ಜೋರು ಅನ್ನೋ. ಹಾ ಅಕ್ಕ, ವರ್ಷದ ಮೊದಲನೇ ಹಬ್ಬ ಅಲ್ವಾ, ಅದಕ್ಕೆ ಮೊದಲು ನಿಮ್ಮನೆಗೆ ಎಳ್ಬಿರೋಣ ಅಂತ ಬಂದೆ. ನೀನಿನ್ನು ರೆಡಿನೇ ಆಗಿಲ್ವಲ್ಲ ಅಕ್ಕ? ಅಯ್ಯೋ ಎಲ್ಲೆ, ನಾನು ಇಂಥ ಸಮಯದಲ್ಲಿ ಎಲ್ಲಿ ಬಿರಕ್ಕಾಗತ್ತಾ? ಅಪ್ಪ ಮೊದಲೇ ಸುಸ್ತು, ಒಂದು ಬಿಂದಿಗೆ ನೀರು ತಗೊಬಂದೆ ನೋಡು, ತುಂಬ ಸುಸ್ತಾಗೋಯ್ತು.
ನೋಡ್ ಗಿರ್ಜಮ್ಮ, ನನಗೆ ಗೊತ್ತಿಲ್ದಂಗೆ ಹೋಗಿ ನೀರ್ ತಂದಿರೋದ? ಹಾ
ಅಲ್ಲ ಕಾವ್ಯಕ್ಕ, ಯಾಕೆ ತರಕ್ ಹೋದೆ? ಹೇಳಿದಿದ್ರೆ ನಾನೇ ಒಂದು ಬಿಂದಿಗೆ ತಂದು ಕೊಡ್ತಿದ್ದೆ. ಇಂಥ ಸಮಯದಲ್ಲಿ ಹೋಗಿ ಹೋಗಿ ಕೆಲಸ ಮಾಡಿದ್ಯಲ್ಲ ನೀನು, ಬುದ್ಧಿ ಇಲ್ಲ ಬಿಡು ನಿನಗೆ. ಹಂಗಲ್ಲ ಕಣೆ, ಪಾಪ ಇವರು ರಾತ್ರಿ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಹೊಲದತ್ರ, ಅದಕ್ಕೆ ಸ್ವಲ್ಪ ಆರಾಮಾಗಿರ್ಲಿ ಅಂದ್ಬಿಟ್ಟು ನಾನೇ ತಗೊಬಂದೆ ಅಷ್ಟೆ. ಹ್ಞೂ ಒಳ್ಳೆ ಸರಿ ಹೋಯ್ತು. ಹ್ಞೂ ನಾನು ನೀನು ಬರ್ತೀಯನೋ, ನೀನು ಕರ್ಕೊಂಡು ಹೋಗೋಣ ಎಳ್ಬಿರೋದಕ್ಕೆ ಅಂತ ಅಂದ್ಕೊಂಡೆ.
ನೀನು ರೆಡಿ ಆಗಿಲ್ಲ, ಸುಸ್ತು ಅಂತ ಬೇರೆ ಹೇಳ್ತಿದ್ಯಾ. ಹಾಗಾದ್ರೆ ಇನ್ನು ಪೂಜೆ ಗೀಜೆ ಏನು ಇಲ್ವಾ ಅಕ್ಕ? ಇಲ್ಲ ಕಣೆ, ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಹ್ಮ್ ಆಯ್ತು ಬಿಡು, ಹಾಗೆ ಮಾಡು. ಅಗಳೇ ಸರೋಜಿ, ಅಗಳೇ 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 ಸರೋಜಿ, ಏನ್ ನಿನ್ ಮಕ್ತಾಗ ಇಂಥ ಕಳೆ ಏನೋ ಚೆನ್ನಾಗಿರೋ ಸೀರೆನ ಉಟ್ಕೊಬಿಟ್ಟಿದ್ಯಾ? ಪರವಾಗಿಲ್ಲ ಕಣೆ, ಕಾಸಿಲ್ಲ ಕಾಸಿಲ್ಲ ಅಂತ ಅಂತೀಯ, ಒಳ್ಳೆ ಸೀರೆನ ಕೊಡಿಸ್ಕೊಂಡ್ಬಿಟ್ಟಿದ್ಯಾ ಗಂಡಂತವ? ಅಯ್ಯೋ ಇಲ್ಲ ಹೇಳಜ್ಜಿ, ಆಯಪ್ಪ ಎಲ್ಲಿ ಕೊಡಿಸ್ತಾನೆ, ನಂತವಲೇ ಒಂಚೂರು ದುಡ್ಡು ಮಡಿಕೊಂಡಿದ್ದೆ. ಹಿಂಗೆ ಮನೆ ಹತ್ರ ಸೀರೆ ಮಾರೋನ್ ಬಂದಿದ್ದ ಮೊನ್ನೆ, ಹಾ ತಗೊಂಡು ಹೊಲ್ಸ್ಕೊಂಡೆ. ಹೆಂಗೈತೆ ಹೆಂಗೈತೆ ಅಂತ ಕೇಳ್ತಿಯಲ್ಲ. ಹ್ಮ್ ಸಖತ್ತಾಗೈತೆ ಬಿಡು. ನಿನಗಂತೂ ಈ ಸೀರೆ ಚಂದ ಕಾಣಿಸ್ತೈತೆ. <laughs> ಹಾ ಎಲ್ಲರೂ ಹಂಗೆ ಅಂದ್ರು. ಹಾ ಈ ಗಂಡ ನೋಡಿದ್ನಾ? ಇನ್ನ ನೋಡಿಲ್ಲ, ಇನ್ನ ಸಿಕ್ಕಿಲ್ಲ ಅವ್ರು ನನಗೆ. ಅದೆಲ್ಲೋದ್ರಪ್ಪ ಬೆಳಗ್ಗೆರೆ. ಹಾ ನೋಡ್ಬೇಕು, ಕಳೆದೋಗ್ಬಿಡ್ತಾನ್ ಬಿಡಿ ಇವತ್ತು. ಏ ಹೇಳಜ್ಜಿ ನೀನು, ನಿಂದೊಳ್ಳೆ ಸುಮ್ಮನೆ ಕಳೆದೋಗ್ಬಿಡ್ತಾನೆ. ನನ್ನ ಮಾತು ಕೇಳು. ಹೂವ ಒಂದು ಮಲ್ಲಿಗೆ ಹೂವು ಮುಟ್ಕೊಂಬಿಡು. ಹಾ ಹೆಂಗ್ ಕಾಣ್ತೀಯ ನೋಡು, ಗೊಂಬೆ ಗೊಂಬೆ ಕಣ್ಣ ಕಾಣ್ತೀಯಾ? ನಿಮ್ಮತ್ತೆ ನಿಮ್ಮ ಅತ್ತೆ ತಗೊಂಡ ಸೀರೆನಾ? ಅಯ್ಯೋ ಇಲ್ಲ ಅಜ್ಜಿ, ಇದ್ದಿದ್ದೆ ನನ್ನ ಹತ್ರ ಐನೂರು ರೂಪಾಯಿ. ಐನೂರು ರೂಪಾಯಿ ಈ ಸೀರೆ ಉಡ್ಸ್ಕೊ ಹೊಲ್ಸ್ಕೊಂಡು ಬ್ಲೌಸ್ ದುಡ್ಡು ಇನ್ನೂ ಕೊಟ್ಟೇ ಇಲ್ಲ, ಕೊಡ್ತೀನಿ ಮುಂದಿನ ವಾರ ಅಂತ ಹೇಳಿದ್ದೀನಿ. ಹಬ್ಬ ಅಲ್ವಾ, ಅದಕ್ಕೆ ಅವರು ಸುಮ್ಮನಾದರು. ನಮ್ಮ ಅತ್ತೆಗೆ ಎಲ್ಲಿ ತಗೊಳ್ಳಿ ನಾನು? ಹ್ಞೂ ಓಲಿ ಬಿಡತ್ತ. ಈ ಸೀರೆ ನಿಮ್ಮ ಅತ್ತೆ ನೋಡಿದ್ರೆ ಅದಕ್ಕೆ ಅರ್ಧ ಬಾಯಿ ಬಿಡ್ಕತ್ತಳತ್ತ. ಕಾವ್ಯ ಯಾಕವ ಹಬ್ಬಕ್ಕೆ ಬೈಯನ್ ಮಾಡಲ್ವಾ? ಹ್ಮ್ ಇಲ್ಲ ಅಜ್ಜಿ, ಮಾಡ್ತೀನಿ. ಸಂಜೆ ಒಂಚೂರು ಪೂಜೆ ಮಾಡ್ಕೊಳ್ಳೋಣ ಅಂತ. ಎಲ್ಲಿ ಬಿರಕ್ಕೇನು ಹೋಗಲ್ಲ. ಹ್ಞೂ ಬೇಡ ಬಿಡು, ತುಂಬದ ಬಸ್ರಿ, ಎಳ್ಳು ಬಿರಕ್ಕೇನು ಹೋಗೋದೇನು ಬೇಡ, ದೃಷ್ಟಿಗಿಷ್ಟಿ ಆದದು ಬೇಡ. ಯಾಕೆ ಸಂಜೆ ಟೈಮು? ಇಲ್ಲೇ ಮನೇಲಿ ಪೂಜೆ ಮಾಡ್ಕ. ಹೊಲ್ತವೇನೋ ಮಸ್ತ್ ಕಬ್ಬಿಟ್ಟಿರ್ಬೇಕು. ಹಾಂ ಏನಪ್ಪ ರಾಮು?
ಹೂನಜ್ಜಿ, ಕಬ್ಬೇನೋ ಮಸ್ತಾಗಿದೆ.
ಹ್ಞೂ ಎಲ್ಲ ದೇವ್ರಿಗೆ ಪೂಜೆಗಿಡ್ರಿ. ಹಬ್ಬದ ಅಡುಗೆ ಏನು ಮಾಡ್ಬೇಡ ಕಣವ, ನಿನ್ ಕೈಲಿ ಆಗಲ್ಲ, ನಾನು ತಂದ್ಕೊಡ್ತೀನಿ. ಏ ಯಾಕೆ ಹೇಳಕ್ಕ, ನಮ್ಮನೇಲೆ ಮಾಡಿದ್ದೀನಲ್ಲ, ತಂದ್ಕೊಡ್ತೀನಿ ತಗ. ಗೆಣಸು, ಕಡಲೆಕಾಯಿ, ಆಮೇಲೆ ಒಬ್ಬಟ್ಟು, ಪೊಂಗಲ್ ಎಲ್ಲ ಮಾಡಿದ್ದೀನಿ. ನಿಮ್ಮಿಬ್ರಿಗೆ ತಂದ್ಕೊಡಕ್ ನನ್ಗೇನು ಭಾರನ, ತಂದ್ಕೊಡ್ತೀನಿ ಬಿಡು ಆಮೇಲೆ. ಓ ನೀನೇ ಮಾಡಿದ್ಯಾ? ಆಗ ನೀನೇ ತಂದ್ಕೊಟ್ಬಿಡು, ನನಗೊಂಚೂರು ಹಂಗೆ ತಗೊಬಂದ್ಬಿಡು. ನಾನು ಮಾಡೋಣ ಅನ್ಕೊಂಡಿದ್ದೆ ಈಗ, ಈಗ ನೀನೇ ಮಾಡಿದ್ಯಾ ತಂದ್ಕೊಡ್ತೀನಿ ಅಂದಮೇಲೆ ಇನ್ನೇನು ತಂದ್ಕೊಟ್ಬಿಡು. ಆಯ್ತು ಬಿಡಜ್ಜಿ, ನಿಂಗೂ ಸೇರೆ ತಂದ್ಕೊಡ್ತೀನಿ. ಹ್ಞೂ ಆಮೇಲೆ ನಿಮ್ಮ ಅತ್ತೆ ಏನು ಅನ್ನಲ್ವೇನಿ? ಅಯ್ಯ ಬಿಡಜ್ಜಿ, ಮಾಡಿರೋದು ನಾನು, ಹಾಂ ಮಾಡಕ್ ಸಾಮಾನು ತಂದಿರೋದು ನಾನು. ಹಾಂ ನಾನು ಯಾರಿಗಾನ ಕೊಡ್ತೀನಿ, ಇಷ್ಟ ಇರೋ ತಿನ್ಲಿ, ಕಷ್ಟ ಆರೆ ಬಿಡ್ಲಿ, ನನ್ನನ್ನು ಯಾರು ಕೇಳೋರು? ಹ್ಞೂ ಏನೋ ಮಾಡವ, ಆಯ್ತು ತಗ ನೀನು ಹೇಳ್ತೀನಿ. ಹ್ಞೂ ಹ್ಞೂ ತಗತೀನಿ. ಅರೆ ಅಮ್ಮನ ಫೋನು. ಹಲೋ ಅಮ್ಮ, ಹೇಳಿ ಅಮ್ಮ. ಕಾವ್ಯ ಏನು ಮಾಡ್ತಿದ್ಯಾ ಮಗಳೇ, ಚೆನ್ನಾಗಿದ್ಯಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಕಾವ್ಯ, ನಾನು ಅಪ್ಪ ಎಲ್ಲರೂ ಚೆನ್ನಾಗಿದ್ದೀವಿ. ರಮ್ಯಾ ಅಮ್ಮ? ರಮ್ಯಾ ಹ್ಞೂನಮ್ಮ, ಅವಳು ಚೆನ್ನಾಗಿದ್ದಾಳೆ. ಅವಳು ಅದೇ ಅತ್ತೆ ಅಲ್ಲ, ಅವ್ರ ಯಜಮಾನ್ರ ಜೊತೆ ಯಾವುದೋ ಊರಿಗೆ ಹೋಗಿದ್ದಾಳೆ, ಅವ್ರ ರಿಲೇಷನ್ ಮನೆಗೆ. ಹಾಂ.
ಹೌದಾ? ಹ್ಮ್, ಹಬ್ಬಕ್ಕೆ ಅಲ್ಲಿಗೆ ಬರ್ತಾಳೇನೋ ಅನ್ಕೊಂಡೆ. ಆ, ಇಲ್ಲ ಕಣಮ್ಮ, ಇಲ್ಲ, ಇಲ್ಲಿಗೇನು ಬರಲ್ಲ. ಅವರು ಅಲ್ಲೇ ಹಬ್ಬ ಮಾಡ್ಕೋತಾರಂತೆ, ಫೋನ್ ಮಾಡ್ತಿರ್ತಾಳೆ. ಹ್ಮ್, ನೋಡಮ್ಮ, ನನಗೊಂದು ಫೋನು ಮಾಡಿಲ್ಲ ಅವಳು. <laughs> ಅವಳ ಬಗ್ಗೆ ನಿಂಗೆ ಗೊತ್ತಲ್ಲ, ಮಂಡು ಹುಡುಗಿ ಅವಳು, ಎಲ್ಲಿ ಮಾಡ್ತಾಳೆ ಹೇಳು? ನನಗೆ ಫೋನ್ ಮಾಡೋದಿಲ್ಲ, ನಾನೇ ಮಾಡ್ತಿರ್ತೀನಿ. ಹ್ಞೂ ಸರಿನಮ್ಮ, ಹಬ್ಬ ಜೋರಾ? ಹ್ಞೂ, ಸುಮಾರಾಗಿ ಕಣಮ್ಮ, ಮಾಮೂಲಿ ಪೂಜೆ. ಆ, ಈಗ ನಾನು ಏನು ಮಾಡಿದ ವಿಷಯ ಅಂತ ಅಂದರೆ, ಹೇಗೋ ನಿನಗೆ ಒಂಬತ್ತು ತಿಂಗ್ಳಿಗೆ ಬಿದ್ದಿದೆ, ಕರ್ಕೊಂಬರೋಣ ಅಂತ, ಸೀಮಂತನ ಅಲ್ಲೇ ಮುಗಿಸ್ಕೊಂಡು ತವ್ರ ಮನೆಗೆ ಕರ್ಕೊಂಬಂದ್ಬಿಡೋಣ ಅಂತ ಆ, ನಿಮ್ಮಪ್ಪನೂ ನಾನು ನಿನ್ನೆ ಮಾತಾಡ್ತಾ ಇದ್ವಿ. ನಿನ್ನೂ ಒಂದ್ಸತಿ ಕೇಳೋಣ, ನಿಮ್ಮ ಯಜಮಾನ್ರಿಗೆ ಹೇಳ್ತೀಯಾ ಅಳಿಯಂದ್ರಿಗೆ ಅಂತ ಮಾಡ್ದನಮ್ಮ. ಅಮ್ಮ, ಅದು ಆ, ನನಗೆ ಅಲ್ಲಿಗೆ ಬರೋದಕ್ಕೆ ಯಾಕೋ ಮನಸ್ಸಿಲ್ಲಮ್ಮ. ಮನಸ್ಸಿಲ್ಲ ಅ- ಅಲ್ಲಮ್ಮ, ಮೊದಲನೇ ಬಾಣಿತನ ತವ್ರ ಮನೆಯಲ್ಲೇ ಆಗ್ಬೇಕಲ್ವಾ ಮಗಳೇ? ಹೌದಮ್ಮ, ಆದರೆ ನಾನು ಬಂದ್ಬಿಟ್ರೆ ಇವರು ಒಬ್ಬರೇ ಆಗ್ಬಿಡ್ತಾರಲ್ಲಮ್ಮ. ನನ್ನನ್ನು ಇವ್ರು ಚೆನ್ನಾಗೇ ನೋಡ್ಕೋತಾರೆ ಇಲ್ಲಿ. ಹಾಗಲ್ಲ ಮಗಳೇ, ಅವ್ರು ನಿನ್ನನ್ನು ಚೆನ್ನಾಗೇ ನೋಡ್ಕೋತಾರೆ, ಇಲ್ಲ ಅಂತಲ್ಲ. ಆದರೆ ಅವ್ರು ಬಾಳಿತನ ಮಾಡೋಕ್ಕಾಗುತ್ತಾ ಹೇಳು? ಪಾಪ ಅಳಿಯಂದ್ರು ಮನೆ ಕಡೆನೂ ನೋಡಿಕೊಂಡು, ಹೊಲದ ಕಡೆನೂ ನೋಡ್ಕೊಂಡು, ಎರಡೆರಡು ಕಡೆ ನೋಡ್ಕೊಂಡು ಇರೋಕ್ಕಾಗಲ್ಲ ಮಗಳೇ. ಒಂದು ಐದು ತಿಂಗಳಾದರೂ ಒಂದು ಐದು ತಿಂಗಳಾದರೂ ಮಾಡಿಸ್ಕೊಂಡು ಹೋಗಮ್ಮ. ಬಾಣಿತನ ಸರಿಯಾಗಿ ಆಗಿಲ್ಲ ಅಂತ ಅಂದರೆ ಮುಂದೆ ನೂರಾರು ಕಾಯಿಲೆಗಳು ಬರ್ತವೆ. ನೀನು ಚೆನ್ನಾಗಿದ್ರೆ ಅಲ್ವೇನಮ್ಮ ನಾಳೆ ನಿಮ್ಮ ಮಕ್ಕಳು ನೋಡ್ಕೊಳಕ್ಕಾಗೋದು? ಮ್, ಸ- ಅದು ಕೇಳ್ತೀನಮ್ಮ ಇವರನ್ನ, ನೋಡೋಣ. ಸರಿ ಮಗಳೇ, ಕೇಳ್ಬಿಟ್ಟು ನನಗೆ ಫೋನ್ ಮಾಡಿ ಹೇಳು, ಅಳಿಯಂದ್ರು ಏನು ಹೇಳಿದ್ರು ಅಂತ. ಹ್ಞೂ ಸರಿನಮ್ಮ, ಹೇಳ್ತೀನಿ.
ಏ- ಏನ್ ಕಾವ್ಯ ಅದು, ಏನೋ ಕೇಳ್ಬಿಟ್ಟು ಹೇಳ್ತೀನಿ ಅಂತಿದ್ಯಾ?
ಆ, ಅದೇನಿಲ್ಲ ರೀ, ಆ, ಅಮ್ಮ ಅದೇ ಒಂಬತ್ತು ತಿಂಗ್ಳಿಗೆ ಬಿತ್ತಲ್ಲ, ಕರ್ಕೊಂಡು ಹೋಗೋಣ ಸೀಮಂತ ಮಾಡಿಕೊಂಡು ಅಂತ ಹೇಳ್ತಿದ್ದಾರೆ. ಹ್ಮ್, ಅದಕ್ಕೆ ನಿಮ್ಮನ್ನು ಬಿಟ್ಟು ಹೇಗೆ ಹೋಗ್ಲಿ ಅಂತ. ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಅಲ್ಲ ಕಣ್ಕಾವ್ಯ, ಮೊದಲನೇ